Bagalkot ಜಿಲ್ಲೆಯ ರಬಕವಿ ಬನಹಟ್ಟಿ ನಗರಕ್ಕೂ ವಕ್ಫ್ ವಿವಾದ. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಹೊಸೂರ ಗ್ರಾಮದ ಸಮಸ್ತ ಹಿಂದೂ ಸಮಾಜದಿಂದ ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನದಿಂದ ಸಂತರ ಸಮ್ಮುಖದಲ್ಲಿ ತಹಸೀಲ್ದಾರ್ ಕಚೇರಿಯ ತನಕ ಪಾದಯಾತ್ರೆ ಮಾಡುವುದರ ಮುಖಾಂತರ ವಕ್ಫ್ ಬೋರ್ಡ್ ರದ್ದುಪಡಿಸಿ ಮತ್ತು ಭ್ರಷ್ಟ ವಕ್ಫ್ ಬೋರ್ಡ್ ಹಟಾವೋ ಭಾರತ ದೇಶ ಬಚಾವೋ ಘೋಷಣೆ ಕೂಗೋದ್ರ ಮುಖೇನ ಪ್ರತಿಭಟನೆ ಮಾಡಲಾಗಿದೆ. ವಕ್ಫ್ ಬೋರ್ಡ್ ಅನ್ನೋದು ಪಾಪಸ್ ಕಳ್ಳಿ ಇದ್ದಂತೆ. ನೀವೇನಾದ್ರೂ ನಿಮ್ಮ ಜಮೀನಲ್ಲಿ ಬಿಟ್ಟುಕೊಂಡ್ರೆ ಇಡೀ ಜಮೀನಿನಲ್ಲಿ ಆವರಿಸಿಕೊಳ್ಳುತ್ತೆ. ಹಿಂದೂಗಳೇ, ಇನ್ನಾದ್ರೂ ಎಚ್ಚೆತ್ತುಕೊಳ್ಳಿ. ಹಿಂದೂಗಳ ಸ್ಮಶಾನಕ್ಕಾಗಿ ಹೋರಾಟ ನಡೀತಾ ಇರೋದು ನಮಗೆ ನಾಚಿಕೆಗೇಡಿನ ಸಂಗತಿ. ಇಂದು ನಮ್ಮ ನೆಲಕ್ಕಾಗಿ ನಾವು ಹೋರಾಟ ಮಾಡಬೇಕಾಗುವ ಪರಿಸ್ಥಿತಿ ಬಂದಿದೆ. ಇಂತಹ ಸಂದರ್ಭದಲ್ಲಿ ನಾವು ಒಂದಾಗಿ ಹೋರಾಡುವ ಸಂದರ್ಭ ಅನಿವಾರ್ಯ ಎಂದಿದ್ದಾರೆ. ಒಂದು ವಾರದ ಒಳಗಡೆ ಹೊಸೂರಿನ ಹಿಂದೂ ವೃದ್ಧರ ಭೂಮಿಯ ಉತ್ತಾರಿನಲ್ಲಿ ಸೇರ್ಪಡೆ ಆಗಿರುವ ಮುಸ್ಲಿಂ ವಕ್ಫ್ ಸುನ್ನಿ ಹೆಸರು ತೆಗೆದು ಹಾಕದೇ ಇದ್ದಲ್ಲಿ ನೇರವಾಗಿ ರಬಕವಿ ಬನಹಟ್ಟಿ ತಹಸೀಲ್ದಾರ್ ಕಚೇರಿಗೆ ಮುತ್ತಿಗೆ ಮತ್ತು ಕೀಲಿ ಹಾಕಿ ಪ್ರತಿಭಟಿಸ್ತೀವಿ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ. ನಂತರ ತಹಸೀಲ್ದಾರ್ ಗಿರೀಶ್ ಸ್ವಾತಿ ಅವರಿಗೆ ಮನವಿ ಸಲ್ಲಿಸಿದರು. Pradeep Deshpande, Chalukya TV, Bagalkot.
ನಂತರ ಆಗಲೇ ಹೇಳಿದ್ರು, ಅದು ಸಣ್ಣವ್ವ ಕೋಲಾರ ಅಂತ ಹೇಳಿ. ಮೂಲದಲ್ಲಿ ಆಸ್ತಿ ಇರೋದು ಗುರುಪಾದಪ್ಪ ಹಕ್ಕದಡ್ಡಿ ಅವ್ರದಂತ. ಆ ನಂತರ ಆ ಸಮಾಜದವ್ರಿಗೆ ಅಂದ್ರ ಮುಸ್ಲಿಂ ಸಮಾಜದವ್ರು ಕೊಟ್ಟಿರುವಂತ ಖಬರಸ್ತಾನ ಜಾಗ ಐತ್ಲ, ಅದನ್ನು ಕೂಡ ಹಿಂದೂಗಳದ. ಈ ಕ್ಯಾಕ್ಟಸ್ ಉದಾಹರಣೆ ಹೇಳಿದೆಲ್ಲ, ಅವ್ರಿಗೆ ಪಾ ಬಡಪಾಯಿಗಳದಾವ, ಅವ್ರಿಗೆ ಒಂದು ಸ್ಮಶಾನ ಜಾಗ ಕೊಡೋಣ ಅಂತ ಹೇಳಿ ಹಿಂದೂಗಳು ಕೊಟ್ರ ಮಗಲಾಡವ್ರು ಇದ್ದವ್ರದ್ದು ಕಬಳಿಸ್ತಾರಂತಾರ. ಇವ್ರು ಎಂತ ಬಕಾಸುರ ಬೇಕ್ರಿ? ಬಕಾಸುರ ಅಷ್ಟೇ ಅಲ್ಲ, ರಕ್ತ ಬೀಜಾಸುರ ಇದ್ದಂಗ ಇವ್ರು. ಇವ್ರು ಹಿಂಗ್ ಮಾಡ್ಕೊಂತ ಹೋದ್ರಂದ್ರ ಇದೆಂದೂ ಈ ದೇಶಕ್ಕ ಒಬ್ಬ ಒಳ್ಳೆಗಾಲಲ್ಲ. ಈ ಖಬರಸ್ಥ ಇದು ಸ್ಮಶಾನ ಸ್ಥಾನಕ್ಕಾಗಿ ನಾವು ಹೋರಾಡಕತ್ತೀವಿ ಅಂತಂದ್ರ ಇದು ಒಳ್ಳೆ ಬೆಳವಣಿಗೆ ಅಲ್ಲ. ಯಾರೇ ಗೋರ್ಯಾಳ ಸಂಬಂಧ ಹೋರಾಡಿ ದೇಶದಾಗ ಎಲ್ಲರೂ ಉದಾಹರಣೆ ನೋಡ್ರಿ ನೀವು. ಇದಪ್ಪ ಸ್ನಾನ ಅಂತ ನೋಡಾಕತ್ತಿದ್ ನೋಡಾಕತ್ತಿದ್ದು ಭಾಗವಹಿಸಿದ್ದು. ನಾವು ಅಪ್ಪಗಳು ಹೇಳ್ತಿದ್ರು, ತಾಟ್ ಸಿದ್ದೇಶ್ವರಪ್ಪಗಳು ಏನ್ ಹೇಳ್ತೀರಂತಂದ್ರ, ಮೊದಲ ಈ ದೇಶಕ್ಕೆ ಬ್ರಿಟಿಷರು ಎಷ್ಟು ಜನ ಬಂದಿರಂತಂದ್ರ ನಾಲ್ಕ ಹಡಗಿನೊಳಗ ಒಂದ್ ನಾಲ್ಕೈದು ಸಾವಿರ ಜನ ಅಷ್ಟ ಬಂದಿದ್ರು. ಕೇವಲ ನಾಲ್ಕೈದು ಸಾವಿರ ಜನ ಬಂದಿರುವಂತ ಕೆಂಪು ಮಂಗ್ಯಾಗಳು ಇಡೀ ದೇಶದ ಎಲ್ಲರನ್ನೂ ನಾಲ್ಕುನೂರು ವರ್ಷ ಆಳಿದ್ರಂತಂದ್ರ ನಮ್ಮಂತ ನಾಚಿಕೆಡೆ ಯಾರಿರ್ಬೇಕು, ನಮ್ಮಂತ ಮಳುಗಳು ಯಾರಿರ್ಬೇಕು ಹೇಳ್ರಿ ನೋಡೋಣ. ಆಮೇಲೆ ಎಂಟುನೂರು ವರ್ಷ ಅವರಂತೂ ಮೊದಲು ಆಳಿದ್ರು, ಆ ನಂತರ ಇವ್ರು ಬಂದ್ರು ಇಲ್ರಿ. ಸಾವಿರ ಹದಿನೈದು ನೂರು ವರ್ಷದ ಹಿಂದೆ ಯಾರಿದ್ರು? ಯಾರೂ ಇರ್ಲಿಲ್ಲ. ಅದಕ್ಕಾಗಿ ನಾವು ಮೂಲ ಧರ್ಮವನ್ನ ನಾವು ಅರ್ಥ ಮಾಡ್ಕೊಂಡಿವಿ. ಸರ್ಕಾರದವರು ಅರ್ಥ ಮಾಡ್ಕೊಂಡ್ರೆ ಚಲೋ ಐತಿ, ಇಲ್ಲಾಂದ್ರೆ ಸರ್ಕಾರದವ್ರನ್ನ ಆಫೀಸರ್ನ ಎಲ್ಲಾರನ್ನು ಒದ್ದು ಓಡಿಸೋ ಕಾಲಂತೂ ದೂರಿಲ್ಲ, ಇದ್ರಾಗ ಏನು ಸಮಸ್ಯೆನೇ ಇಲ್ಲ. ಅದರ ಸಲುವಾಗಿ ನೀವೆಲ್ಲ ಶಾಣ್ಯಾರಾದ್ರಿ ಅಂತಂದ್ರೆ ಬಹಳ ಚಲೋ. ಈ ಮಂದಿ ಹೆಂಗದಾರ ಅಂತಂದ್ರ ಕೆಲವೊಂದು ಧರ್ಮದವರು ತುಡುಗ್ ಸುಳಿ ಮಕ್ಕಳವ್ರು. ಯಾಕೆ ತುಡುಗ್ ಸುಳಿ ಮಕ್ಕಳು ಅಂತಂದ್ರ ಕೊರೋನಾದೊಳಗ ನಮ್ಮ ನಮ್ಮ ಜೀವನ ನಾವು ಉಳಿಸ್ಕೊಳ್ಳೋದು, ನಾವು ಬದುಕೋದ ರಗಡಾಗಿರುವಂತ ಹೊತ್ತಿನೊಳಗ ಅಲ್ಲಿ ನೋಟಿಸ್ ಹಚ್ಚಿವಿ, ಚೌಡ್ಯಾಗ ನೋಟಿಸ್ ಹಚ್ಚಿವಿ, ಮಠದಾಗ ಹಚ್ಚಿವಿ, ಪಂಚಾಯತಾಗ ಹಚ್ಚಿವಿ ಅಂತಂದ್ರೆ ನಮ್ಮ ನಮ್ಮ ಮನಿ ಬಿಟ್ಟು ಹೊರಗೆ ಬರ್ಲಾಕ ಅವಕಾಶ ಕೊಡ್ಲಾರ್ದಂತ ಜಿಲ್ಲಾ ಆಡಳಿತ, ರಾಜ್ಯದ ದೇಶದ ಆಡಳಿತ ಇರುವಾಗ ಅಲ್ಲಿ ನೋಟಿಸ್ ಹಚ್ಚಿ ಇಲ್ಲಿ ನೋಟಿಸ್ ತೋರ್ಸಪ್ಪ, ನೋಟಿಸ್ ನೋಡೋಣ. ತುಡುಗಲೆ ಹಿಂದಿನಿಂದ ಬಂದು ಜಮೀನ ಆಸ್ತಿ ಕಸುಗಳು ಕೆಲಸ ಮಾಡಬೇಡ್ರಿ, ತುಡುಗಿನಿಂದ ಬಂದು ಬೆನ್ನ ಗೋಳಿ ಹಾಕುವಂತ ಕೆಲಸ ಮಾಡಬೇಡ್ರಿ. ನಿಮ್ಮ ತಾಕತ್ತಿದ್ರೆ ಎದಿ ಮೇಲೆ ಬಂದ್ ನಿಂತ ನಮ್ಮ ಮುಂದೆ ಮುಂದೆ ತೋರಿಸ್ಬೇಕು. ಜಮೀನುಗಳನ್ನ ಪಾಪ ಬಡಪಾಯಿ ರೈತರದನ್ನ ಬಡಪಾಯಿ ಸ್ಮಶಾನದಲ್ಲಿ ಹುಗುಳುವಂತ ಜಮೀನನ್ನ ತುಡುಗಲೆ ಕಸಗೋತೀರಿ ಅಂತಂದ್ರ ನಿಮ್ಮಂತ ತುಡುಗು ಸುಳ್ಳು ಮಕ್ಕಳಲ್ಲಾರ್ದ ಬೇರೆ ಭಾಷೆ ಬಳಸಕ್ ಸಾಧ್ಯನೇ ಇಲ್ಲ. ಅದರ ಸಲುವಾಗಿ ಈ ತುಡುಗು ವ್ಯವಹಾರನ ನೀವು ಬಂದ್ ಮಾಡ್ಲಿಕ್ಕಂದ್ರ ನೀವು ಏಸ್ ಜನ್ಮಕ್ಕೂ ಉದ್ಧಾರ ಆಗಕ್ಕ ಸಾಧ್ಯ. ಖಬರಸ್ಥಾನ ವಸೂಲು ಮಾಡ್ಕೊಂಡಾರ. ಇನ್ನು ನೀವೆಲ್ಲರೂ ಎಚ್ಚರಾಗಿರಿ. ನಿಮ್ ನಿಮ್ ಮನೆಯ ಆಸ್ತಿ, ನಿಮ್ ನಿಮ್ ಹೊಲಗಳು, ಆರ್ ಟಿ ಸಿ ಎಲ್ಲ ನಾಳೆ ನಾಳೆ ತೆಗಿಸಿ ನೋಡ್ರಪ್ಪ. ಅದನ್ನು ಸರ್ವರು ಬಂದ್ ಮಾಡ್ಯಾರಂತ. ನಮ್ಮ ಹಣೆ ಬರ ಅಂತದಿರ್ಬೇಕು. ಯಾರು ರೈತರು ಯಾರು ಮಂದಿ ತಮ್ಮ ತಮ್ಮ ಮನೆಗಳು ಉತ್ತಾರಿ ಹೊಲಗಳು ಉತ್ತಾರಿ ತೆಗೆದ್ ನೋಡ್ಬಾರ್ದು ಅಂತೇಳಿ ಸರ್ವರು ಬಂದ್ ಮಾಡ್ಬಿಟ್ಟಾರಂತ. ಪಾಣಿ ಉತ್ತಾರಿ. ಹಾ ಹೌದಂತ ನಾವು ಎಂತ ವಿಚಿತ್ರ ಸರ್ಕಾರ, ವಿಚಿತ್ರ ದೇಶಪ್ಪ ಇದು. ಅದಕ್ಕಾಗಿ ಈ ಕೆಲವೊಂದು ಧರ್ಮದವ್ರದ್ದು ಏನಿದೆ ಸಣ್ಣ ಮನಸ್ಸು ಐತಲ್ಲ, ಈ ಸಣ್ಣ ಮನಸ್ಸನ್ನ ಸ್ವಲ್ಪ ಬಿಟ್ರಿ ಚಲೋ ಆಗ್ತೈತಿ. ಇಲ್ಲ ಅಂತಂದ್ರ ಮೊದಲೇನು ಈ ದೇಶದೊಳಗ ನಮ್ಮವರೆಲ್ಲರೂ ಓಡಿಸಿದ್ರಲ್ಲ, ಅದೇ ಪರಿಸ್ಥಿತಿ ಈಗೂ ಬರಬಾರ್ದು. ಮತ್ ಹೊಳ್ಳಿ ಛೋಟೆ ಮನ್ಸೆ ಕೋಯಿ ಬಡಾ ನೈ ಹೋ ಸಕ್ತಾ, ಅವ್ರ ಟೂಟೆ ಮನ್ಸೆ ಕೋಯಿ ಖಡಾ ನೈ ಹೋ ಸಕ್ತಾ. ಸಣ್ಣ ಮನಸ್ಸಿತ್ತು ಅಂತಂದ್ರ ಈ ದೇಶದಾಗ ಈ ಈ ಧರ್ಮದೊಳಗ ಯಾರ್ಯಾರು ಉದ್ಧಾರ ಆಗುದಿಲ್ಲ ಅಂತ ತಿಳ್ಕೊಳ್ರಿ. ಇನ್ನೊಬ್ರ ಜಮೀನು ಕಸ್ಕೊಂಡು ನಮದಂತ ಹಕ್ಕು ಸಾಧಿಸೋದು ಅನ್ನುವಂಥದ್ದು ಸಣ್ಣ ಮನಸ್ಸಿದು. ಛೋಟೆ ಮನಸ್ಸೆ ಕೋಯಿ ಬಡಾ ನೈ ಹೋ ಸಕ್ತಾ. ಈ ಸಣ್ಣ ಮನಸ್ಸು ಇಟ್ಕೊಂಡ್ರಿ ಅಂತಂದ್ರ ನಿಮ್ಮನ್ನ ಯಾರೂ ದೊಡ್ಡವರನ್ನಾಗ ಸಾಧ್ಯನೇ ಇಲ್ಲ ಈ ದೇಶದೊಳಗೆ, ಈ ಜಗತ್ತಿನೊಳಗೆ, ಅದನ್ನ ತಿಳ್ಕೊಳ್ರಿ. ಅದಕ್ಕಾಗಿ ಆ ಅಂಥ ಸಣ್ಣ ಮನಸ್ಸನ್ನ ಬಿಟ್ಟ ನೀವೆಲ್ಲರೂ ಹೊಂದ್ಕೊಂಡು ಹೋಗುವಂಥ ಮನಸ್ಸನ್ನ ಇಟ್ಕೊಂಡ್ರಿ ಅಂತಂದ್ರ ನಿಮಗ ಚಲೋ ಆಗ್ತದ. ಇರ್ಲಿಲ್ಲ ಅಂತಂದ್ರೆ ನಿಮ್ಗ ಕಂಟಕ ಕಾಲ ಬರ್ತದ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಕೊನೆಗೆ ಒಂದೇ ಒಂದ್ ಮಾತು ಹೇಳ್ತೀನಿ. ಈ ದೇಶ ಸಂವಿಧಾನ ಪ್ರಕಾರ ಹೇಳ್ತದ. ಬಹಳ ಜನ ಕಾನೂನು ತಜ್ಞರು ಇದನ್ನ ಹೇಳಿದಾರ. ಈ ದೇಶ ಸಂವಿಧಾನ ಪ್ರಕಾರ ನಡೀತದ. ಯಾವ್ದೋ ವಕ್ಫ್ ಬೋರ್ಡ, ಯಾವ್ದೋ ಇನ್ನೊಂದು ಬೋರ್ಡ, ಇನ್ನೊಂದು ಮಂಡಳಿ ಅಥವಾ ಯಾವ್ದೋ ಟ್ರಿಬ್ಯುನಲ್ ಇಂದ ನಡೆಯೋದಿಲ್ಲ. ಸಂವಿಧಾನವನ್ನ ಮೀರಿ ಸಂವಿಧಾನಕ್ಕೆ ಅಪಚಾರವನ್ನ ಬಗದ ಏನು ವಕ್ಫ್ ಬೋರ್ಡ್ನವ್ರು ಇದಕ್ಕೆ ಇದಕ್ಕೆ ಸುನ್ನಿ ಖಬರಸ್ಥಾನ ಅಂತ ಬರ್ದಾರಲ್ಲ, ಸುನ್ನಿ ವಕ್ಫ್, ಅಂಥವ್ರನ್ನ ಡಿಸ್ಮಿಸ್ ಮಾಡೋತಕ್ಕ ನಮ್ಮ ಹೋರಾಟ ಮುಂದುವರಿಬೇಕನ್ನುವಂಥ ಮಾತು ಕೊನೆಗೆ ಹೇಳ್ತಾ ಮಾತನ್ನ ಮುಗಿಸ್ತೀನಿ.
ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ ಒಂದು ಮನವಿಯನ್ನ ಕ- ಮನವಿ ಕೊಡುವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಕಾರಣ ಇಷ್ಟೇ, ಹೊಸೂರಿನ ಸುಮಾರು ಎಂಬತ್ತು ಎಂಬತ್ತೈದು ವರ್ಷಗಳಿಂದ ಎಲ್ಲ ಹಿಂದೂ ಸಮಾಜ ಬಾಂಧವರು ಆ, ಹಿಂದೂ ರುದ್ರ ಭೂಮಿಯ ಉಪಯೋಗಿಸ್ತಾ ಬಂದಿದ್ದರು. ಎಲ್ಲ ಹಿಂದೂ ಸಾಮ ಹಿಂದೂ ಸಮಾಜದವರು ಅದೇ ಹಿಂದೂ ರುದ್ರ ಭೂಮಿಯಲ್ಲಿ ಒಂದು ಅಂತ್ಯ ಸಂಸ್ಕಾರ ಮಾಡ್ತಾ ಬಂದಿದ್ದರು. ಈಗ ಏಕಾಏಕಿ ಹತ್ತು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಆ ವಕ್ಫ್ ಬೋರ್ಡ್ ಅಂತ ಸದರಿ ಉತ್ತಾರೆಯಲ್ಲಿ ಏಕಾಏಕಿ ಅದು ಸ್ವಾಧೀನದಾರ ಕಾಲಂನಲ್ಲಿ ಹೆಸರು ಬದಲಾವಣೆ ಆದಾಗ ಮೊನ್ನೆ ನಾವು ಉತ್ತಾರವನ್ನು ತೆಗೆಸಿ ನೋಡಿದಾಗ ಈ ವಿಷಯ ಗೊ- ಗೊತ್ತಾಯಿತು. ಅದಕ್ಕೆ ನಾವು ಎಲ್ಲ ಹೊಸೂರಿನ ಸಮಸ್ತ ನಾಗರಿಕರು, ಎಲ್ಲ ಸಮಾಜದವರು ಬಂದು ಮಾನ್ಯ ತಹಸೀಲ್ದಾರ್ ಮನವಿ ಮಾಡಿದ್ದೀವಿ, ಸೂಕ್ತ ದಾಖಲೆ ಕೂಡ ಕೊಟ್ಟಿದ್ದೀವಿ. ಅದು ಎಪ್- ಎಂಬತ್ತು ಎಂಬತ್ತೈದು ವರ್ಷಗಳಿಂದ ಹಿಂದೂ ಹ್ಮ್, ರುದ್ರಭೂಮಿ ಅಂತ ದಾಖಲೆಗಳು ಅದಾವ. ಅದನ್ನೆಲ್ಲ ಮರೆಮಾಚಿ ವಕ್ಫ್ ಬೋರ್ಡ್ ಅವರು ತಮ್ಮ ಆಸ್ತಿ ಅಂತ ಅವರು ಸಾಬೀತು ಪ- ಮಾಡ್ಸಕ್ ಹೊಂಟಿದಾರ. ಅದು ಯಾವುದೇ ದಾಖಲೆ ಇಲ್ದನೂ ಕೂಡ ಅವರು ಇಪ್ಪತ್ತರಲ್ಲಿ ಕೊರೋನಾ ಅವಧಿಯಲ್ಲಿ ಅವರು ತಮ್ಮ ಹೆಸರಲ್ಲಿ ಉತ್ತಾರವನ್ನು ತೆಗೆದುಕೊಂಡಿದ್ದಾರೆ. ಅದಕ್ಕೆ ಒಳ್ಳೆ ಹಿಂದೂ ರುದ್ರಭೂಮಿ ಅಂತ ದಾಖಲು ಮಾಡಲು ನಾವು ಎಲ್ಲ ಸಮಾಜದವ್ರು ಕೂಡಿ ಒಂದು ಪ್ರತಿ ಪ್ರತಿಭಟನೆ ಮಾಡಿ ನಾವು ಮಾನ್ಯ ತಹಸೀಲ್ದಾರ್ಗೆ ಮನವಿಯನ್ನು ಕೊಟ್ಟಿದ್ದು ಇರ್ತದೆ.